ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನೀವು ಯಾವ ರೀತಿ ಟ್ರೇಡ್ ಮಾಡತ್ತ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಫ್ಟಿಯಿಂದ ಶುರು ಮಾಡ್ತೀನಿ. ನಿಫ್ಟಿ ಒಳಗೆ ನಾವು ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಎಸ್ ಮಾರ್ಕೆಟ್ ಈಗ ಟ್ವೆಂಟಿ ಫೈವ್ ತೌಸಂಡ್ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ yes it will go upside ಅಂತ ಡಿಸ್ಕಷನ್ ಮಾಡಿದ್ವಿ. ಅದರೊಳಗೆ ಇನ್ನೊಂದು ಡಿಸ್ಕಷನ್ ಏನ್ ಮಾಡಿದ್ವಿ ಅಂದ್ರೆ, ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಗ್ಯಾಪ್ ಅಪ್ ಮಾಡಿದಾನಪ್ಪ, ಸೊ ಫಸ್ಟ್ಗೆ ಮಾರ್ಕೆಟ್ ಈ ಝೋನ್ಗೆ ಬರಬಹುದು, ಇಲ್ಲಿಂದ ನೀವು ಬೈಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಕೂಡ ಎಕ್ಸಾಕ್ಟ್ಲಿ ಕ್ಲೋಸ್ ಆಗಿದ್ದು twenty five thousand and psychological number ಕೂಡ ಹೌದು. Yes sir, this one twenty five thousand call and put side ನೋಡಬಹುದು, ಎರಡು ಕೂಡ ಆಲ್ಮೋಸ್ಟ್ ಝೀರೋ ಲೆಕ್ಕದಲ್ಲೇ ಕ್ಲೋಸ್ ಆಗಿದೆ. ಸೊ ಆಪ್ಷನ್ ಚೈನ್ ಪ್ರಕಾರ ಕೂಡ ನೋಡಿದ್ರಿ ಅಂಡ್ ಮಾರ್ಕೆಟ್ ಕೂಡ ಟ್ವೆಂಟಿ ಫೈವ್ ತೌಸಂಡ್ ಕ್ಲೋಸ್ ಆಗಿದೆ. ಸೊ BANK NIFTY ಒಳಗಡೆ ಡಿಸ್ಕಷನ್ ಏನ್ ಮಾಡಿದ್ವಿ ಅಂತ ನಾನು ನಿಮ್ಗೆ ಕೂಡ ಪೋಸ್ಟ್ ಕೂಡ ಏನ್ ಮಾಡಿದೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸಿ BANK NIFTY ಒಳಗಡೆ ಡಿಸ್ಕಷನ್ ಮಾಡಿದ ಪ್ರಕಾರ ಎಸ್ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ಈ level see this one fifty one thousand six hundred thirty ಆಸ್ಪಾಸ್ ಇತ್ತು, ಇದನ್ನ ಬ್ರೇಕ್ ಡೌನ್ ಆದ್ರೆ ಲೋವರ್ ಹೈ ಆದ್ರೆ ಕೆಳಗಡೆ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್ ಇನ್ the mean while ನಿಮಗೆ ಇನ್ನೊಂದು ಟೆಲಿಗ್ರಾಮ್ ಗ್ರೂಪ್ ಆಗಿದೆ, yes is like river valley pattern ಅಂತ ಹೇಳಿ. ಇನ್ ಕೇಸ್ ಇದು ರಿಸ್ಕಿ ಇದೆ, ಟ್ರೇಡ್ ಮಾಡಬಾರದು ಅಂತ ಹೇಳಿನೇ ಹಾಕಿದ್ದು. ಅಂಡ್ ಮಾರ್ಕೆಟ್ ಒಂದಂತೂ ಕ್ಲಿಯರಿಟಿ ಮಾಡೋದನ್ನ ಎಸ್ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ಮೇಲೆ ರೀಟೆಸ್ಟ್ ಅಂದ್ರೆ ಮೇಲ್ಗಡೆ ಹೋಗಿ ಮತ್ತೆ ಈ ಝೋನ್ ಒಳಗಡೆ like fifty one six forty ಕೆಳಗಡೆ ಹೋದ್ಮೇಲೆ ಕಂಟಿನ್ಯೂಸ್ಲಿ ರ್ಯಾಲಿ ಡೌನ್ ಸೈಡ್ ಮಾಡಿದಾನೆ. ಇದನ್ನ ನೀವು ಕ್ಯಾಚ್ ಮಾಡಿದ್ರೆ ಅಂತ ತಿಳ್ಕೊಂಡಿದೀನಿ and you have not taken this position ಅಂತ ತಿಳ್ಕೊಂಡಿದ್ದೀನಿ. ಸೊ ನಿಫ್ಟಿ ಒಳಗೆ ಕೂಡ ಡಿಸ್ಕಷನ್ ಮಾಡಿದ್ವಿ, BANK NIFTY ಒಳಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ನೆಕ್ಸ್ಟ್ ನಾಳೆ ಯಾವ ರೀತಿ ಮಾಡ್ತೀರ ಅನ್ನೋದು ಡೀಟೇಲ್ ಅನಾಲಿಸಿಸ್ ಮಾಡೋಣ. ಅದ್ರ ಜೊತೆಗೆ ಕೆಲವೊಂದು ಸ್ಟಾಕ್ಸ್ ಕೂಡ ನಿಮಗೆ ಇವತ್ತಿಂದ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. Which stocks are best to take a trade intraday ಅಥವಾ ಸ್ವಿಂಗ್ಗೋಸ್ಕರ ಯಾವ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಕೂಡ ಟ್ರೈ ಮಾಡ್ತೀನಿ. So let's start with Nifty. Nifty ನೋಡಿರ್ಬೋದು, ಎಸ್ ಮಾರ್ಕೆಟ್ ಏನಾಗಿದೆ, ಇಂಡಿಸಿಷನ್ಸ್ ಕ್ಯಾಂಡಲ್ ಕ್ರಿಯೇಟ್ ಮಾಡಿದೆ. ಮಾರ್ಕೆಟ್ ನಲ್ಲಿ ಬಯರ್ ಇದ್ದಾರೆ, ಸೆಲ್ಲರ್ ಇದ್ದಾರೆ. ಬಟ್ ಒಂದ್ ಪಾಯಿಂಟ್ ಏನಪ್ಪ ಅಂದ್ರೆ ಫಸ್ಟ್ ಟೈಮ್ ಮಾರ್ಕೆಟ್ ಏನಾಗಿದೆ ಟ್ವೆಂಟಿ ಫೈವ್ ತೌಸಂಡ್ ಅನ್ನೋ ರೌಂಡ್ ನಂಬರ್ ಮೇಲೆ ನಿಂತ್ಕೊಂಡಿದೆ. So that is a very important point of view to understand here. Okay, ಇದನ್ನ ನೋಡಿದ್ರಿ ನಾವು ಒನ್ ಅವರ್ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ? ಓಕೆ, ಮಾರ್ಕೆಟ್ ನಲ್ಲಿ ಒಂದು ಮೇಜರ್ ಸ್ಟ್ರಕ್ಚರ್ ಆಗ್ತಾ ಇದೆ. This is what, okay, this support ಇದೆ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ yes earlier level of rejection. Okay, now it will work like a support. Okay, ಒಂದು ಈಸಿಲಿ ಕಣ್ಣಿಗೆ ಏನ್ ಕಾಣುತ್ತದಪ್ಪ ಅಂದ್ರೆ ಇನ್ ಒನ್ ಅವರ್ ಚಾರ್ಟ್ ನಲ್ಲಿ ಎಸ್ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿದೆ, ಎಸ್ ಈಗ ಕನ್ಸಲ್ಟೇಷನ್ ಆಗಿದೆ because of expiry and now is ready to move high ಅಂತ ಕಾಣಿಸ್ತಾ ಇದೆ. ಸೊ ಸೊ ಪ್ರಾಬಬಿಲಿಟಿ ಹೆವಿ ಇದೆ ಮಾರ್ಕೆಟ್ ನಲ್ಲಿ. ಇನ್ ಕೇಸ್ ಏನಾದ್ರು twenty thousand twenty five thousand forty ಅಥವಾ ಟ್ವೆಂಟಿ ಫೈವ್ ತೌಸಂಡ್ eighty ಆಸ್ಪಾಸ್ ಅದು ನಿಮಗೆ ಟ್ರೇಡ್ ಆಗ್ತಾ ಇದ್ರೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದ್ರೆ ನಮ್ಮ ಟಾರ್ಗೆಟ್ಸ್ಗಳು ಹೈ ಟಾರ್ಗೆಟ್ಸ್ ರೆಡಿ ಇದೆ ಅಂತ ತಿಳ್ಕೋತೀರಿ. ಸೊ ಓಪನಿಂಗ್ ಬೇಸಿಸ್ ನಲ್ಲಿ ನೋಡ್ಕೊಂಡ್ರೆ ಎಸ್ ಈ ಜಾಗ like twenty five thousand forty ಇಂದ ಹಿಡಿದು ಟ್ವೆಂಟಿ ಫೈವ್ ತೌಸಂಡ್ ಒಳಗಡೆ ಇದ್ರೆ ನೀವೇನ್ ಮಾಡ್ತೀರಿ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀರಿ. Only bullish structure like market ನಲ್ಲಿ ಈ ಲೆವೆಲ್ ಬ್ರೇಕ್ಔಟ್ ಆಗಿದೆ, ಹೈಯರ್ ಲೋ ಕ್ರಿಯೇಟ್ ಆಗಿದೆ, then yes trade is possible. So ಅದಕ್ಕೆ ನಾನು ಏನ್ ಮಾಡ್ತೀನಿ, ಲಾಜಿಕಲಿ ನಿಮಗೆ ಒಂದು ಹದಿನೈದು ನಿಮಿಷ ಚಾರ್ಟಿಗೆ ಕರ್ಕೊಂಡು ಹೋಗ್ತೀನಿ. ಸೊ ಹದಿನೈದು ನಿಮಿಷ ಹೋದ್ರೆ ನಿಮಗೆ ಈಸಿಲಿ ಕಾಣೋದು ಏನಪ್ಪಾ ಅಂತ ನೋಡ್ಕೊಳ್ತೀರಿ. So in this point of view ನೋಡ್ಕೊಳ್ಳಿ sir, this is trend line, the breakout has happen at the end. Breakout ಆಗಿದೆ, ಇನ್ನೇನ್ ಮೊಮೆಂಟಮ್ ಬಾಕಿ ಇದೆ ಅಂತ ತೋರಿಸ್ತಾ ಇದೆ ಆಸ್ ಆಫ್ now Nifty ಒಳಗಡೆ. Yes, this rejection, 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 ನಾವು ಬ್ರೇಕ್ಔಟ್ ಅಂಡ್ ನಾವು go. So possibility. So in case market ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಅಂದ್ರೆ around around twenty five thousand seventy ಆಸ್ಪಾಸ್ ಅದು ಓಪನ್ ಆದ್ರೆ ಆಬ್ವಿಯಸ್ಲಿ ನಿನ್ನೆ ಅಥವಾ ಇವತ್ತಿನ ಹೈ ಆಗಿದೆ, ಇದ್ರ ಮೇಲೆಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ ಹೈಯರ್ ಲೋ ಕ್ರಿಯೇಟ್ ಆಗಿದ್ರೆ obviously the momentum could be easy here. Twenty five thousand one fifty ಅಥವಾ twenty five thousand two hundred ವರೆಗೂ ಟಾರ್ಗೆಟ್ ಮಾಡ್ತೀರಿ. ಎಸ್, ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಓಪನಿಂಗ್ ಸರ್ ಅರೌಂಡ್ ಇಲ್ಲೇ ಎಲ್ಲಾದ್ರೂ ಟ್ರೇಡ್ ಆಗ್ತಾ ಇದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಎಸ್ ಮಾರ್ಕೆಟ್ ಆಲ್ರೆಡಿ ಬ್ರೇಕ್ಔಟ್ ಆಗಿದೆ, ಇಲ್ಲೇ ಏನಾದ್ರು ಬುಲಿಶ್ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ ಇಲ್ಲಿ ಟ್ರೇಡ್ ತಗೋತೀವಿ. ಎಸ್ ಮಾರ್ಕೆಟ್ ಅಲ್ಲಿ ಈ ರೀತಿ ಇಲ್ಲ ಸರ್, ಫ್ಲಾಟ್ ಓಪನ್ ಅಂದ್ರೂ ಕೂಡ twenty four thousand nine seventy, twenty four nine sixty. So ಈ ಝೋನ್ ಏನಾದ್ರೆ ಸಪೋರ್ಟ್ ಝೋನ್ ತರ ವರ್ಕ್ ಮಾಡ್ತಾ ಇಲ್ಲ, ಇಲ್ಲೇ ನಾವು ಟ್ರೇಡ್ ಆಗ್ತಾ ಇದ್ರೆ ಸೊ ಆದಷ್ಟು ನಾವೇನ್ ಮಾಡ್ತೀವಿ, ಹೋಲ್ಡ್ ಪೊಸಿಷನ್ಸ್ ಮಾಡ್ತೀವಿ, ಟ್ರೇಡ್ ತಗೊಳ್ಳೋದಿಲ್ಲ. ಸೊ ಅನ್ಲೆಸ್ ಮಾರ್ಕೆಟ್ ಮೇಲೆಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡೋರ್ಗು ಟ್ರೇಡ್ ತಗೊಳ್ಳೋದಿಲ್ಲ. So in case market twenty four thousand nine fifty ಕೆಳಗಡೆ ಬ್ರೇಕ್ ಡೌನ್ ಆಗಿದೆ ಅಥವಾ ಕೆಳಗಡೆ ಒಂದು ಐವತ್ತು ಅರವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಓಪನ್ ಆದ್ರೆ ಒಂದು ಪಾಸಿಬಿಲಿಟಿ ಮಾರ್ಕೆಟ್ ರಿಕವರ್ ಆಗ್ಬೋದು ಒಂದೇ ಶಾರ್ಟ್ ನಲ್ಲಿ. ಇಲ್ಲ ಮಾರ್ಕೆಟ್ ಏನಾಗುತ್ತೆ, ಇನ್ ಕೇಸ್ ರೆಡ್ ಕ್ಯಾಂಡಲ್ ಆಗೇನೆ ಓಪನ್ ಆಗಿ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಮಾಡಿ ಕೂಡ ಕನ್ಫರ್ಮ್ ಆಗಿದೆ. ಸೊ ಕೆಳಗಡೆ ಹೋಗೇ ಹೋಗ್ತಾನೆ ಅನ್ನೋ ಒಂದು ಕನ್ಫರ್ಮೇಶನ್ ಏನಪ್ಪಾ ಅಂದ್ರೆ ನಮಗೆ lower high must be created here. ಅಂದ್ರೆ ಸೆಲ್ಲರ್ಸ್ ಕಂಟ್ರೋಲ್ ತಗೊಳೋದಂತ ಅಂತ ಗೊತ್ತಾಗುತ್ತೆ. ನೀವು ಫಸ್ಟ್ ಲೋವರ್ ಹೈ ಬಿಟ್ಟು ಸೆಕೆಂಡ್ ಲೋವರ್ ಹೈ ಅಂತ ಟ್ರೈ ಮಾಡ್ತೀರಿ. That is for target about twenty four thousand eight fifty and twenty four thousand eight hundred level. This could be a easy trade ಅಂತ ಅನಿಸ್ತದ and this could be easy trade ಕೂಡ ಅಂತ ಅನಿಸ್ತದ. ಇನ್ ಕೇಸ್ ಮಾರ್ಕೆಟ್ ನಡುವೆ ಇದ್ರೆ ಆದಷ್ಟು ಅವಾಯ್ಡ್ ಮಾಡ್ತೀರಿ. So this is how we can plan for the Nifty here. So gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಫ್ಲಾಟ್ ಆಂಗಲ್ ಕೂಡ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಒಳಗಡೆ. ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಆದ ಅಂತ ತಿಳ್ಕೊಳ್ಳಿ, like twenty five thousand one hundred and twenty five thousand twenty four thousand eight hundred fifty ಈ ಆಂಗಲ್ ಅಲ್ಲಿ ಏನಾದ್ರು ಮಾರ್ಕೆಟ್ ಓಪನ್ ಆದ್ರೆ ಪ್ರಾಬಬಿಲಿಟಿ ಹೆವಿ ಏನಾಗುತ್ತೆ ಅಂದ್ರೆ this is a supportive area ಇರೋದ್ರಿಂದ ಮಾರ್ಕೆಟ್ ಫಸ್ಟ್ ಗೆ ಪುಷ್ ಮಾಡ್ತಾರೆ. ಸೊ ವಾಪಸ್ ಈ ಝೋನ್ ಬಂದ್ಮೇಲೆ ಇದು ರಿಜೆಕ್ಷನ್ ಝೋನ್ ಆಗಿ ಕ್ರಿಯೇಟ್ ಆಗಿರುತ್ತೆ, ಇಲ್ಲಿಂದ ಸೆಲ್ಲಿಂಗ್ ಸಿಗ್ಬಹುದು. That is one of the boundary workouts. Okay, huge gap up ಆದ್ರೆ ಯೂಶುವಲಿ ಏನಾಗ್ಬೋದು, ಮಾರ್ಕೆಟ್ ನಲ್ಲಿ ಪ್ರಾಫಿಟ್ ಬುಕಿಂಗ್ ಬರ್ಬೋದು. That is can down come down side here. ಆಮೇಲೆ ಇಲ್ಲಿಂದ ಮತ್ತೆ ಮಾರ್ಕೆಟ್ ಹೋಗ್ಬೋದು. ಈ ರೀತಿ huge gap up gap down ಕೂಡ ಆಗ್ಬೋದು, ಫ್ಲಾಟ್ಸ್ ಕೂಡ ಆಗ್ಬೋದು. ಸೊ ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ವಿ. ಬಟ್ ಇವತ್ತು ಆಕ್ಚುಲಿ ಮೊಮೆಂಟಮ್ ಬರ್ಬೇಕಾಗಿತ್ತು, ಅಷ್ಟು ಮೊಮೆಂಟಮ್ ಬರ್ಲಿಲ್ಲ, ಎಕ್ಸ್ಪೆಕ್ಟೇಷನ್ ರೀತಿ ಮಾರ್ಕೆಟ್ ವರ್ಕ್ ಮಾಡ್ಲಿಲ್ಲ. Let's go to the bank Nifty. Bank Nifty discussion ಮಾಡ್ತೀವಿ ಯಾವ ರೀತಿ ಪ್ಲಾನ್ ಆಗ್ತೀರಿ. So cleaning up this one everything. Okay, ಒಂದ್ ಸ್ಟ್ರಕ್ಚರ್ ಕ್ರಿಯೇಟ್ ಆಗ್ತಾ ಇದೆ, ಅದನ್ನು ನೀವು ಕುಲಂಕುಷವಾಗಿ ನೋಡಿದ್ರೆ ಈಸಿಲಿ ಗೊತ್ತಾಗುತ್ತೆ. So switching to one hour. Okay, yes, market ಅಲ್ಲಿ ಆಬ್ವಿಯಸ್ಲಿ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ದು ಅದೇ ರೀತಿ ಇದೆ ಅಂಡ್ ಈಗಲೂ ಕೂಡ ಮಾರ್ಕೆಟ್ ಅದನ್ನೇ ಹೋಲ್ಡ್ ಮಾಡ್ತಾ ಇದೆ. What is that one? This is what actually a triangle pattern.
So triangle pattern hold ಮಾಡ್ತಾ ಇದೆ. ಆಬ್ವಿಯಸ್ಲಿ ಈ ರೀತಿ ಟ್ರಯಾಂಗಲ್ ಪ್ಯಾಟರ್ನ್ ಇದ್ದಾಗ market will be breaking very heavily. Okay, either side ಒಂದು ಮೇಲ್ಗಡೆ ಹೋಗ್ಬೋದು, ಕೆಳಗಡೆ ಹೋಗ್ಬೋದು. ಸೊ ಇದು ಟ್ರಯಾಂಗಲ್ ಪ್ಯಾಟರ್ನ್ ಇದೆ. ಒಂದು ಇನ್ನೊಂದು ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ರೆ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ನಾನು ಏನ್ ಮಾಡ್ತೀನಿ around this one, that is fifty two thousand one hundred and ಚಿಲ್ಲರೆ ಬರುತ್ತೆ. ಸೊ ಇಲ್ಲಿ ಮಾರ್ಬೋದು ಮಾರ್ಕೆಟ್. ಅಂಡ್ ಲೋವರ್ ಟೈಮ್ ಬಂದ್ಬಿಟ್ರೆ ಅರೌಂಡ್ ಫಿಫ್ಟೀನ್ ಥರ್ಟಿ ಮಿನಿಟ್ಸ್ ಬಂದ್ರೆ if you can find this one, market ನಲ್ಲಿ ಇವತ್ತು ಕೂಡ ಏನಾಗಿದೆ, ಇಲ್ಲಿ ಬ್ರೇಕ್ಔಟ್ ಕೂಡ ನೀಟಾಗಿ ಆಗಿಲ್ಲ. ಎಸ್, ಟ್ರೆಂಡ್ ಲೈನ್ ರಿಜೆಕ್ಷನ್ ಆದ ನೋಡಿ ಸರ್, ಇಲ್ಲಿ ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿಲ್ಲ. ಎಸ್, ಇನ್ ಕೇಸ್ ನಾಳೆ ಕೂಡ ಇದೇನಾದ್ರೂ ಆದರೆ fifty one thousand seven hundred ಅಥವಾ ಸೆವೆನ್ ಫಿಫ್ಟಿ ಅನ್ನೋ ಆದ್ರೆ momentum could be expected around fifty two thousand level. So easy trade in case flat open ಒಳಗಡೆ like fifty one six hundred ಹಿಡಿದು ಫಿಫ್ಟಿ ಒನ್ ಫೋರ್ ಹಂಡ್ರೆಡ್ ಒಳಗಡೆ ಇದ್ರೆ avoided trade. Okay, and easy trade one more is that market ಇಂದ ಬ್ರೀಚ್ ಮಾಡಿದಾನೆ. Okay, fifty one four hundred ಆಸ್ಪಾಸ್ ಇದೆ, ಲೋವರ್ ಹೈ ಕ್ರಿಯೇಟ್ ಮಾಡಿದ್ದಾನೆ ಅಂದ್ರೆ ಎಸ್ ಮಾರ್ಕೆಟ್ ಅಲ್ಲಿ fifty one two hundred is a target. And ಅದನ್ನು ಮೀರಿ ಹೋದ್ರೆ ಮಾರ್ಕೆಟ್ ಫಿಫ್ಟಿ ಒನ್ ತೌಸಂಡ್ ಆಸ್ಪಾಸ್ ಹೋಗುತ್ತೆ ಮಾರ್ಕೆಟ್. ಈಸಿ ಟ್ರೇಡ್ ಇಲ್ಲಿ ಮತ್ತೆ ಇಲ್ಲಿ ಇದೆ, ಅದರ್ವೈಸ್ ನಡುವೆ ಕೆಲಸಗಳು ಆಗೋದಿಲ್ಲ. ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ usual around fifty two thousand ಹತ್ರ ಹತ್ರ ಓಪನ್ ಆದ್ರೆ ಆಬ್ವಿಯಸ್ಲಿ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ ರಿಜೆಕ್ಷನ್ ಝೋನ್ಸ್ ಇರೋದ್ರಿಂದ ರೀಟೆಸ್ಟ್ ಆಗಿ ಮೇಲ್ಗಡೆ ಹೋಗ್ಬೋದು, possibility number one. Otherwise market ಇಲ್ಲಿ ಬಂದ ಕೂಡಲೇ ಇಲ್ಲಿ ಬೌಂಡ್ರಿ ಒಳಗಡೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು, ಇಲ್ಲಿಂದ ಸೆಲ್ಲಿಂಗ್ ತಗೊಳ್ತೀರಿ for fifty one six hundred level. Yes, in case huge gap down ಅಂದ್ರೆ around fifty one two hundred ಹತ್ರ ಹತ್ರ ಓಪನ್ ಆದ್ರೆ ಆಬ್ವಿಯಸ್ಲಿ ಏನ್ ಮಾಡ್ತೀರಿ, ಎಸ್ ಮಾರ್ಕೆಟ್ ನ ವಾಪಸ್ ರೀಟೆಸ್ಟ್ ಆಗುವವರೆಗೂ ಬಿಡ್ತೀರಿ, ಆವಾಗ ಇಲ್ಲಿಂದ ಸೆಲ್ಲಿಂಗ್ ತಗೋಬಹುದು. That is number two. Yes, market ನಲ್ಲಿ in case fifty one thousand two hundred ಗೆ ಓಪನ್ ಆಗಿದ್ದಾನೆ, ಬ್ರೇಕ್ ಡೌನ್ ಕೂಡ ಆಗಿದ್ದಾನೆ. Yes, you can try for the fifty one thousand and fifty two thousand fifty thousand eight hundred. ಈ ರೀತಿ ನೀವು ಮೇಜರ್ ಲೆವೆಲ್ ನ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಆಲ್ರೆಡಿ ಮಾರ್ಕ್ ಮಾಡಿಕೊಳ್ತೀರಿ. ಅಂಡ್ ಸಪೋರ್ಟ್ ನಲ್ಲೇ ಬೈ ಮಾಡೋದು, ರಿಜೆಕ್ಷನ್ ಅಲ್ಲಿ ಸೆಲ್ ಮಾಡೋದು, ಇದು ಕಾಮನ್ ಅಲ್ಲಿ ನಾಲೆಜಬಲ್ ಇದೆ and you can do it. Okay, let's go to the option chain. Option chain ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಅಬ್ಸರ್ವ್ ಮಾಡಿದ್ರೆ ಓಪನ್ I ಪ್ರಕಾರ, ಓಪನ್ ಇಂಟ್ರೆಸ್ಟ್ ಪ್ರಕಾರ see fifty one five hundred carries highest open interest. And if in case breaks breaks ಆಗಿದ್ರೆ ಮಾರ್ಕೆಟ್ ನಲ್ಲಿ ಏನಾಗ್ಬೋದು, ಫಿಫ್ಟಿ ಒನ್ ತೌಸಂಡ್ ಕೂಡ ಸ್ಲಿಪ್ ಆಗ್ಬೋದು. ಆಸ್ ಟ್ರಯಾಂಗಲ್ ಪ್ಯಾಟರ್ನ್ ನಾವು ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ fifty one thousand target could be easy, two hundred and fifty one thousand. So ಮೇಲೆಗಡೆ ನೋಡ್ಕೊಂಡ್ರೆ logically here fifty one seven hundred and fifty one eight hundred all are carrying the highest open interest. So rejections ಇದೆ, ಪ್ರಾಬ್ಲಮ್ ಇಲ್ಲ, because of market ಸ್ವಲ್ಪ ಪ್ರೆಷರ್ ಕಂಡಿರೋದ್ರಿಂದ then the the point of open interest is very high here. So in case triangle ಅಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಹೈ ಆಗ್ತಾ ಇದ್ರೆ we can expect the market to reach fifty two thousand level. So Fin Nifty ನೋಡ್ಕೊಂಡ್ರೆ quickly here, yes, Fin Nifty ಕೂಡ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಈ ಟ್ರಯಾಂಗಲ್ ಪ್ಯಾಟರ್ನ್ ಬ್ರೇಕ್ಔಟ್ ಆದ್ರೆ ಹೈಯರ್ ಆದ್ರೆ ಟ್ರೇಡ್ ತಗೋಬಹುದು ಅಂತೇಳಿ, but it is not happen here. So higher low creation ಇಲ್ಲೂ ಕೂಡ ಆಗಿಲ್ಲ, ಮಾರ್ಕೆಟ್ ಅಗೇನ್ ಆಗಿದೆ, ಪ್ರೆಷರ್ ಕ್ರಿಯೇಟ್ ಮಾಡ್ತಾ ಮಾಡ್ತಾ end of the day plus or minus ಏನು ಓಪನಿಂಗ್ ಇದೆ ಅಲ್ಲೇ ಎಲ್ಲೂ ಬಂದು ಕ್ಲೋಸ್ ಆಗಿದೆ, around only twenty three points gain ಇದೆ. ಸೊ ಮತ್ತೆ ಇದನ್ನ ಅಡ್ಜಸ್ಟ್ ಮಾಡೋಣ. Yes, this is adjusted ನಾವು. ಓಕೆ, ನಾಳೆ ಕೂಡ ಇದೇ ರೀತಿ ಅಬ್ಸರ್ವೇಷನ್ ಮಾಡೋಣ. ಇನ್ ಕೇಸ್ ಏನಾದ್ರು ಮಾರ್ಕೆಟ್ ನಮಗೆ ಈ ಸಪೋರ್ಟ್ ಲೆವೆಲ್ ಇದನ್ನ ಮಾರ್ಕ್ ಮಾಡಿಟ್ಕೊಳ್ಳೋಣ. This is very very important support, that is what twenty three thousand four hundred fifty level. So ಇಲ್ಲಿ market most of time value create ಮಾಡಿದೆ, ಬ್ರೇಕ್ ಡೌನ್ ಬ್ರೇಕ್ಔಟ್ ರೀತಿ. ಸೊ ನಾಳೆ market in case higher low create ಆದ್ರೆ ಈಸಿ ಟ್ರೇಡ್ ಸಿಗುತ್ತೆ twenty three six hundred level.
Yes, in case breach down ಆದ್ರೆ, ಲೋವರ್ ಹೈ ಆದ್ರೆ damn sure market can break till twenty three two hundred ಅಂತ ಕಾಣಿಸ್ತಾ ಇದೆ right now as of now. Yes, ಈ ಎಲ್ಲ ಸ್ವಿಂಗ್ಗಳು ನಮ್ಗೆ ಟಾರ್ಗೆಟ್ ಆಗುತ್ತೆ ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಅಥವಾ twenty three thousand three hundred. Okay, ಇವೆಲ್ಲ ಮತ್ತೆ ಲಾಸ್ಟ್ ಆಗಿ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಆಗುತ್ತೆ. ಅದು ಬ್ರೀಚ್ ಆದ್ರೆ market around twenty three thousand ಹತ್ರ ಹತ್ರ ಬರುತ್ತೆ. ಸೊ ಮಿಡಲ್ ಅಲ್ಲ ಆದ್ರೆ ಅವಾಯ್ಡ್ ಮಾಡ್ತೀರಿ, ಮೇಲ್ಗಡೆ ಅಥವಾ ಕೆಳಗಡೆ ಟ್ರೇಡ್ ಮಾಡ್ತೀರಿ. ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಆಬ್ವಿಯಸ್ಲಿ ಅವಾಗಲೂ ಕೂಡ ಥಿಂಕ್ ಮಾಡ್ತೀರಿ, ಎಸ್ ರೀಟೆಸ್ಟ್ ಆಗಿ ಮೇಲ್ಗಡೆ ಹೋಗುತ್ತೆ ಅಂತೇಳಿ. ಎಸ್, ಹ್ಯೂಜ್ ಗ್ಯಾಪ್ ಡೌನ್ ಆದ್ರೂ ಕೂಡ like twenty three three hundred ಹತ್ರ ಹತ್ರ ಓಪನ್ ಆದ್ರೆ ಮಾರ್ಕೆಟ್ ಇಲ್ಲಿ ಬಂದು ರಿಜೆಕ್ಷನ್ ಆಗೋದ್ ಬಗ್ಗೆ ನೋಡ್ತೀರಿ. ಇಲ್ಲ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗುತ್ತೆ ಅಥವಾ ಹೋಲ್ಡ್ ಮಾಡುತ್ತೆ ಅಂದ್ರೆ twenty three two hundred could be a major support area. So ಅದನ್ನು ಕೂಡ ನೀವು ಮಾರ್ಕ್ ಮಾಡಿಕೊಳ್ತೀರಿ ಸಪೋರ್ಟ್ ರೆಸಿಸ್ಟೆನ್ಸ್ ನ, ಅಂಡ್ ಅವುಗಳ ಆಧಾರ ಮೇಲೆ ಸಪೋರ್ಟ್ ನಲ್ಲಿ ಬೈಯಿಂಗ್ ಅಂಡ್ ರಿಜೆಕ್ಷನ್ ನಲ್ಲಿ ರೆಸಿಸ್ಟೆನ್ಸ್ ಅಲ್ಲಿ ಸೆಲ್ಲಿಂಗ್ ಮಾಡ್ತೀರಿ. ಸೊ ಈ ರೀತಿ ಇದ್ರ ಕೂಡ ಡಿಸ್ಕಷನ್ ಮಾಡ್ತೀರಿ. ಆಪ್ಷನ್ ಚೈನ್ ನೋಡಿದ್ರೆ ಮೇಜರ್ಲಿ ನಮಗೆ ಓಪನ್ ಇಂಟ್ರೆಸ್ಟ್ ಕಾಣೋದಿಲ್ಲಪ್ಪ ಅಂದ್ರೆ twenty three four hundred carries highest open interest and where the market actually holding the level. So four point seven three and ಇದನ್ನ ಬಿಟ್ಟರೆ ಮಾರ್ಕೆಟ್ ರನ್ ಆಗೋದು twenty three hundred two hundred ಅಂತ ಈಸಿ ಇದೆ, because open interest highest build up ಇಲ್ಲ. ಸೊ ಮೇಲ್ಗಡೆ ಬಂದ್ರೆ sir twenty three five hundred carries highest open interest here. So call writers heavy ಅದಾರ ಅಂತ ಗೊತ್ತಾಗುತ್ತೆ. ಮಾರ್ಕೆಟ್ ನಲ್ಲಿ ಕೆಳಗಡೆ ಪುಷ್ ಮಾಡ್ಲಿಕ್ಕೆ ಇವನ್ ಬ್ಯಾಂಕ್ ನಲ್ಲಿ ನೋಡಿದ್ರು ಕೂಡ ಹೆವಿ ಇದಾರೆ ಅಂಡ್ ಕಾಲ್ ನಲ್ಲಿ ಈ ಕಡೆ ಫಿನ್ ನಿಫ್ಟಿ ಹೆವಿ ಇರೋದ್ರಿಂದ market can face pressure that could go down side here ಅಂತ ಗೊತ್ತಾಗುತ್ತೆ. ಇನ್ ಕೇಸ್ ಇದ್ರ ಮೇಲೆಗಡೆ ನಿಂತ್ಕೊಂಡಿದೆ ಟ್ರಯಾಂಗಲ್ ಬ್ರೇಕ್ಔಟ್ ಆಗುತ್ತೆ, ಈಸಿಲಿ ಮಾರ್ಕೆಟ್ ಮಾಡಿ ತ್ರೀ ಸಿಕ್ಸ್ ಹಂಡ್ರೆಡ್ ಹೋಗುತ್ತೆ. ಸೊ ಅದಕ್ಕೋಸ್ಕರ ಈ ಓಪನ್ ಇಂಟ್ರೆಸ್ಟ್ ರಿಜೆಕ್ಷನ್ ಮತ್ತೆ ಸಪೋರ್ಟ್ ತರ ಕೆಲಸಗಳನ್ನು ಮಾಡುತ್ತೆ. Be careful here. So quickly we will ramp up the things that like ಯಾವ್ಯಾವ ಸ್ಟಾಕ್ ನ ನೀವು ನಾಳೆ ಇಂಟ್ರಾಡೇ ಅಥವಾ ಸ್ವಿಂಗ್ ಟ್ರೇಡಿಂಗ್ ಅಬ್ಸರ್ವ್ ಮಾಡಬಹುದು ಅಂತ ಹೇಳಿ. Let's start with Bharti Airtel here. So Bharti Airtel ನೋಡ್ಕೊಂಡ್ರೆ ಮೇಜರ್ ರಿಜೆಕ್ಷನ್ ಇದೆ, ಫಿಫ್ಟೀನ್ ಟೆನ್ ಇದೆ. ಮಾರ್ಕೆಟ್ ಇನ್ ಕೇಸ್ ನಾನು ಫಿಫ್ಟೀನ್ ಟೆನ್ ಮೇಲೆಗಡೆ ಟ್ರೇಡ್ ಆಗ್ತಾ ಇದ್ರೆ then you are going to take trade for the higher targets here. So logically ಇನ್ನೊಂದು ಆಂಗಲ್ ಅಲ್ಲಿ ನೋಡಿದ್ರೆ ಸರ್, ಡೇ ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ ನಿಮ್ಗೆ ಏನ್ ಗೊತ್ತಾಗುತ್ತೆ ಸರ್? ಡೇ ಆಂಗಲ್ ಅಲ್ಲಿ ನೋಡಿದ್ರೆ market is running in the channel one two three one two three one two three. So fifteen ten the momentum could be fifteen forty. So ಇದನ್ನ ಸ್ವಿಂಗ್ ಟ್ರೇಡಿಗೆ ನೋಡ್ತೀರಿ. And what is the B P C L? B P C L ನೋಡ್ಕೊಂಡ್ರೆ ನಾನು ಏನ್ ಮಾಡಿ ತರ್ಟಿ ಮಿನಿಟ್ ಸ್ವಿಚ್ ಮಾಡಿದ್ರೆ yes it's a break of structures ಕಾಣ್ತಾ ಇದೆ. ಎಸ್, ಟ್ರಯಾಂಗುಲರ್ ಪ್ಯಾಟರ್ನ್ ಕಾಣ್ತಾ ಇದೆ ನಿಮಗೆ. ಇನ್ ಕೇಸ್ ಸ್ವಿಂಗ್ ಟ್ರೇಡ್ ಮಾಡ್ಬೇಕಂದ್ರೆ ಎಸ್ ಮಾರ್ಕೆಟ್ ನಲ್ಲಿ ಅಥವಾ ಇಂಟ್ರಾಡೇ ಇಂದ ಸ್ವಿಂಗ್ ಕ್ರಿಯೇಟ್ ಮಾಡ್ತೀರಾ ಅಂದ್ರೆ ಸೊ ತ್ರೀ ಫಿಫ್ಟಿ ಆಸ್ಪಾಸ್ ತಗೊಂಡ್ರೆ ಮಾರ್ಕೆಟ್ ನಿಮಗೆ ತ್ರೀ ಫಿಫ್ಟಿ ಸೆವೆನ್ ಅಥವಾ ತ್ರೀ ಸಿಕ್ಸ್ಟಿ ವರೆಗೂ ಟಾರ್ಗೆಟ್ ಕೊಡೋ ಚಾನ್ಸಸ್ ಹೆವಿ ಇದೆ. So if I quickly see this in United Spirits ಚೆನ್ನಾಗಿದೆ because it's a very good momentum ಕೊಡೋ ಚಾನ್ಸಸ್ ಕೂಡ ಇದೆ. In case if you look at it in one hour candle, yes ನೋಡ್ಕೊಂಡ್ರೆ ಇದು ಅಸೆಂಡಿಂಗ್ ಡಿಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಇದೆ. ಅಂಡ್ ಮಾರ್ಕೆಟ್ ನಲ್ಲಿ ಈ ಬ್ರೇಕ್ಔಟ್ ಸಿಕ್ಕರೆ ಅರೌಂಡ್ ಅರೌಂಡ್ ನಾವು ಎಕ್ಸ್ಪೆಕ್ಟೇಷನ್ ಮಾಡೋ ಟಾರ್ಗೆಟ್ ಅರೌಂಡ್ ಎಷ್ಟಾಗ್ಬೋದಪ್ಪ ಅಂದ್ರೆ yes in case long position ಮಾಡ್ಕೊಂಡ್ರೆ it will be around here. So fifteen fourteen fifty three ವರೆಗೂ ಟಾರ್ಗೆಟ್ ಮಾಡ್ತೀರಿ, fifteen hundred could be a target here. So easy target ಸಿಗುತ್ತೆ ಇದ್ರೊಳಗಡೆ. ಇನ್ ಕೇಸ್ ನೀವು ಸ್ವಿಂಗ್ ಮಾಡ್ಬೇಕಂದ್ರೆ ಇಲ್ಲ ಕ್ಯಾಶ್ ಮಾರ್ಕೆಟ್ ಅಲ್ಲಿ ಒಂದ್ ಹಂಡ್ರೆಡ್ ಕ್ವಾಂಟಿಟಿ ತಗೊಂಡ್ರೆ ಎಷ್ಟು ಬೀಳುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
Around one lakh forty thousand ಆಸುಪಾಸು ಬೀಳುತ್ತೆ. ಒಂದು ಐವತ್ತು ರೂಪಾಯಿ ಹೋದ್ರೆ ನಿಮ್ಗೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. See this one, how you can take a trade here. So logically ನೋಡ್ಕೊಂಡಿದ್ರಿ United spirits ಕೂಡ ನೀವು ಯಾವ ರೀತಿ ಟ್ರೇಡ್ ಮಾಡಂತೇಳಿ. Like see the some other stocks. Yes, T C S ನೋಡ್ಕೊಳ್ಳಿ, this also triangle pattern ಇದೆ. In case market higher low create ಆದ್ರೆ, like in case four thousand four hundred and thirty something ಇದೆ. So four thousand four hundred ಆಸ್ಪಾಸ್ ಮೇಲ್ಗಡೆ ನಿಮಗೆ ಏನಾದ್ರು ಹೈಯರ್ ಲೋ ಸಿಕ್ಕರೆ market could be moving very high here ಅಂತ ಹೇಳ್ತಾ ಇದೆ. ಸೊ ಲೈಕ್ ವೈಸ್ ಮಾರ್ಕೆಟ್ ನಲ್ಲಿ ಏಷ್ಯನ್ ಪೇಂಟ್ ನೋಡೋಣ quickly here. So Asian Paint ಅನ್ನ ಕ್ವಿಕ್ಲಿ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ? See this one. So market ನಲ್ಲಿ ರೇಂಜ್ ಒಳಗೆ ರನ್ ಆಗ್ತಾ ಇದೆ ಅಂಡ್ ಮೇಜರ್ ರಿಜೆಕ್ಷನ್ ಝೋನ್ ಅಲ್ಲಿ ಇದೆ. ಅಂಡ್ you can ನಾಳೆ ಇನ್ ಕೇಸ್ ಸೆಲ್ಲಿಂಗ್ ಪ್ಯಾಟರ್ನ್ ಇಲ್ಲಿ ಎಲ್ಲ ಜಾಗದಲ್ಲಿ ಸಿಕ್ಕರೆ you can sell it for. So ಈ ರೀತಿ ನಾವೇನ್ ಮಾಡಿದ್ವಿ, ನಾಳೆ ಸ್ವಿಂಗ್ ಟ್ರೇಡ್ಗೆ and B P C L and United Spirits ಅಂತ ಮೇಜರ್ ಮೇಜರ್ ಸ್ಟಾಕ್ಸ್ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಸನ್ ಫಾರ್ಮಾ ರಿಸಲ್ಟ್ ಬಂದಿರೋದ್ರಿಂದ ಮಾರ್ಕೆಟ್ volatility ಇದೆ. ಎಸ್, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಒನ್ ಸೈಡ್ ಮೊಮೆಂಟಮ್ ಬರ್ಬೇಕಂದ್ರೆ ಈವನ್ ಸನ್ ಫಾರ್ಮಾ ಒಳಗಡೆ you have to watch seventeen thirty ಮೇಲ್ಗಡೆ ಹೈಯರ್ ಲೋ ಕ್ರಿಯೇಟ್ ಆಗ್ತದೆ. This is because major level rejection ಇದೆ and major level seven support seventeen hundred ಇದೆ. ಇನ್ ಕೇಸ್ ಸೆವೆಂಟೀನ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ರೆ you will try for intraday trade high and swing trade ಹೈಗೆ try ಮಾಡ್ತೀರಿ. ಈ ರೀತಿ ನಾವು ಒಂದಿಷ್ಟು ಕ್ವಾಂಟಿಟಿ ಸ್ಟಾಕ್ಸ್ ಗಳನ್ನ ಕೂಡ ಟ್ರೇಡ್ ಮಾಡ್ತೀವಿ ಇಂಟ್ರಾಡೇ ಒಳಗಡೆ. ಇನ್ ಕೇಸ್ ಏನಾದ್ರು ಅಪ್ಡೇಟ್ಸ್ ಇದ್ರೆ Nifty, bank Nifty and any other stocks ನಾವೇನು ಡಿಸ್ಕಷನ್ ಮಾಡಿದ್ವಿ ಅದನ್ನ ನಿಮಗೆ ಏನ್ ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಪೋಸ್ಟ್ ಮಾಡ್ತಿರ್ತೀನಿ. ಇನ್ ಕೇಸ್ ನಿಮ್ ಕಡೆ ಏನಾದ್ರು ಡೌಟ್ಸ್ ಇದ್ರೆ ನೀವೇನ್ ಮಾಡ್ತೀರಿ ಅಂದ್ರೆ Watsup ಕಾಲ್ ಅಥವಾ ಲೈಕ್ ಇವನ್ ಮೆಸೇಜ್ ಕೂಡ ಮಾಡಿ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ತೀರಿ. ಈ ವಿಡಿಯೋದ ನಿಮಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.